DharmasthalaFiles CinemaTitle ರಿಜಿಸ್ಟರ್ ಆಗಿದೆ. ಏನೇ ಸಮಸ್ಯೆ ಆದರೂ ಚಿತ್ರತಂಡವೇ ನೇರ ಹೊಣೆ ಅಂತ ಫಿಲಂ ಚೇಂಬರ್ ಅಧ್ಯಕ್ಷ ನರಸಿಂಹಲು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ನೋಡಿ, Zee Kannada News ಜೊತೆ ಮಾತನಾಡಿರುವಂತದ್ದು ಫಿಲಂ ಚೇಂಬರ್ ಅಧ್ಯಕ್ಷ ನರಸಿಂಹಲು. ಧರ್ಮಸ್ಥಳ ಫೈಲ್ಸ್ ಟೈಟಲ್ ರಿಜಿಸ್ಟರ್ ಆಗಿದೆ. Dharmasthala files cinema title register ಆಗಿರುವಂತದ್ದು. ಏನೇ ಸಮಸ್ಯೆ ಆದ್ರೂ ಕೂಡ ಚಿತ್ರತಂಡವೇ ಇದಕ್ಕೆ ನೇರ ಹೊಣೆ ಅಂತ ಫಿಲಂ ಚೇಂಬರ್ ಅಧ್ಯಕ್ಷ ನರಸಿಂಹಲು ಮಾತನಾಡಿದ್ದಾರೆ. Zee Kannada News ಜೊತೆ ಫಿಲಂ ಚೇಂಬರ್ ಅಧ್ಯಕ್ಷ ನರಸಿಂಹಲು ಮಾತನಾಡಿರುವಂತದ್ದು. ಇನ್ನು ವಾಣಿಜ್ಯ ಮಂಡಳಿಯಲ್ಲಿ ಸದ್ಯ ಧರ್ಮಸ್ಥಳ ಫೈಲ್ಸ್ ಟೈಟಲ್ ರಿಜಿಸ್ಟರ್ ಆಗಿರುವಂತದ್ದು. ಪಾಯಿಂಟ್ ಸಿಕ್ಸ್ ನಲ್ಲಿ ಕಳೆಬರ ಸಿಕ್ಕಂತಹ ಬೆನ್ನಲ್ಲೇ ನೋಡಿ ಧರ್ಮಸ್ಥಳ ಫೈಲ್ಸ್ ಟೈಟಲ್ ನ ಸಿನಿಮಾವೇ ರಿಜಿಸ್ಟರ್ ಆಗ್ಬಿಟ್ಟಿದೆ. ಏನೇ ಸಮಸ್ಯೆ ಆದ್ರೂ ಕೂಡ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ, ಈ ಮೂವಿಗೆ ಸಂಬಂಧಪಟ್ಟಂತೆ ಅದನ್ನ ಚಿತ್ರತಂಡವೇ ಇದಕ್ಕೆ ನೇರ ಹೊಣೆ. ಈ ರೀತಿಯಾಗಿ ಫಿಲಂ ಚೇಂಬರ್ ಅಧ್ಯಕ್ಷ Zee Kannada News ಜೊತೆ ಮಾತನಾಡಿದ್ದಾರೆ. ಬನ್ನಿ ಕೇಳೋಣ.
ಸರ್, ಧರ್ಮಸ್ಥಳ ಫೈಲ್ಸ್ ಸಿನಿಮಾ ಆಗ್ತಾ ಇದೆ, ಟೈಟಲ್ ಕೂಡ ರಿಜಿಸ್ಟರ್ ಆಗಿದೆ, ಇದ್ರ ಬಗ್ಗೆ ಏನಾದ್ರು?
ಮೇಡಮ್, ಧರ್ಮಸ್ಥಳ ಟೈಪ್ ಫೈಲ್ಸ್ ಅಂತ ಟೈಟಲ್ ನಮ್ಮಲ್ಲಿ ಇಪ್ಪತ್ತೈದನೇ ತಾರೀಕು ಜುಲೈಯಲ್ಲಿ ಬಂತು ಮೇಡಮ್. ನಮ್ಮ ಕಮಿಟಿ ಚರ್ಚೆ ಮಾಡ್ತಾರೆ. ಅದರಲ್ಲಿ ನಮ್ಮಲ್ಲಿ ಒಬ್ಬ ನಿರ್ಮಾಪಕರು ಎ ಗಣೇಶ್ ಅವರು ಮಾಡಿದ್ದಾರೆ, ಟೈಟಲ್ನ ಮಾಡಿದ್ದಾರೆ. ಅವರು ನಾವು ಚರ್ಚೆ ಮಾಡಿದಾಗ ಬಂತು, ಧರ್ಮಸ್ಥಳ ಒಂದು ಪವಿತ್ರವಾದ ಸ್ಥಳ, ಹೇಗೆ ಇದನ್ನು ಕೊಡೋದು, ಹೇಗೆ ಕೊಡಬೇಕು, ಏನು ಕೊಡಬೇಕಂತ ಮಾತಾಡಿದಾಗ ಅವ್ರು ಹೇಳಿದ್ರು, ಕಾಶ್ಮೀರ್ ಫೈಲ್ಸು, ಕೇರಳ ಫೈಲ್ಸು ಇಂಥವೆಲ್ಲ ಬಂದಿದ್ದಾವೆ, ಚೆನ್ನಾಗಿ ಓಡಿದ್ದಾವೆ, ದಯವಿಟ್ಟು ನಮ್ಗೆ ಕೊಡಿ ಸರ್ ಇದು ಅಂತಂದಾಗ ನಾವು ಒಂದು ಕಂಡೀಷನ್ ಹಾಕಿದ್ವಿ. ನೋಡ್ರಿ, ಧರ್ಮಸ್ಥಳ ಫೈಲ್ ಬಗ್ಗೆ ಏನಾರು ನಿಮಗೆ ತಂಡ ತಕರಾರಾಗಲಿ, ಯಾರಿಂದ ಅಬ್ಜೆಕ್ಷನ್ ಆಗಲಿ ಬಂದಾಗ ನೀವೇ ನಿಭಾಯಿಸ್ಕೋಬೇಕು, ಒಂದು ಮುಚ್ಚಳಿಕೆ ಪತ್ರಿಕೆ ಬರ್ಕೊಡಿ, ಏನೇಳಿ ಒಂದು ಪತ್ರ ಬರೀರಿ ನಮಗೆ. ನಾವು ಅವ್ರಿಗೆ ಬರ್ದ್ವಿ, ಈ ಟೈಟಲ್ ಬಗ್ಗೆ ಏನು ವಾದ ವಿವಾದ ಬಂದಾಗ ನೀವೇ ಬಗೆಹರಿಸ್ಕೋಬೇಕಂತ ಹೇಳಿದ್ವಿ. ಅವರು ಒಂದು ನಮಗೆ ಲೆಟರ್ ಬರ್ಕೊಟ್ಟಿದ್ದಾರೆ. ಇವತ್ತು ಇವತ್ತು ನಾ ಅದನ್ನು ನಾವು.